ದಾಂಡೇಲಿಯಲ್ಲಿ ಸಂಭ್ರಮ ಸಡಗರದಿಂದ ಹಾರ್ನ್ಬಿಲ್ ಹಕ್ಕಿ ಹಬ್ಬಕ್ಕೆ ಚಾಲನೆ. ಹಾರ್ನ್ಬಿಲ್ ಹಕ್ಕಿಗಳು ಪರಿಸರ ಸ್ನೇಹಿ ಪಕ್ಷಿಗಳು: ಸ್ಮಿತಾ ಬಿಜ್ಜೂರ್. ಪರಿಸರಕ್ಕೆ ಹಾಗೂ ಮಾನವನ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗುವುದನ್ನು ತಡೆಯುವ ವಿಶೇಷ ಶಕ್ತಿ ಇರುವ ಹಾರ್ನ್ಬಿಲ್ ಹಕ್ಕಿಗಳು ಪರಿಸರ ಸ್ನೇಹಿ ಹಕ್ಕಿಗಳಾಗಿ ಗಮನ ಸೆಳೆದಿವೆ. ನಾಲ್ಕು ವಿಭಿನ್ನ ಪ್ರಭೇದಗಳ ಹಾರ್ನ್ಬಿಲ್ಗಳು ದಾಂಡೇಲಿ ಮತ್ತು ಜೋಯಿಡದಲ್ಲಿ ಹೇರಳವಾಗಿದ್ದು, ಈ ಭಾಗದ ಪ್ರವಾಸೋದ್ಯಮದ ಪ್ರಗತಿಯಲ್ಲಿ ಹಾರ್ನ್ಬಿಲ್ ಹಕ್ಕಿಗಳ ಕೊಡುಗೆ ಅಪಾರವಾಗಿದೆ. ತನ್ನ ವಿಶಿಷ್ಟ ಆಕರ್ಷಕ ಬಣ್ಣ ಮತ್ತು ಶರೀರದಿಂದಲೇ ಹಾರ್ನ್ಬಿಲ್ ಹಕ್ಕಿ ಪ್ರವಾಸಿಗರ ಕಣ್ಮನವನ್ನು ಸೆಳೆಯುತ್ತಿದೆ. ಇಲ್ಲಿಗೆ ಬರುವ ಪ್ರವಾಸಿಗರು ಹಾರ್ನ್ಬಿಲ್ ಹಕ್ಕಿಗೆ ಮನಸೋಲದೆ ಇರಲು ಸಾಧ್ಯವೇ ಇಲ್ಲ. ಪ್ರವಾಸೋದ್ಯಮದ ಅಭಿವೃದ್ಧಿಯೊಂದಿಗೆ ಹಾರ್ನ್ಬಿಲ್ ಹಕ್ಕಿಯ ಮಹತ್ವ, ಅದರ ವಿಶೇಷತೆಯ ಅರಿವಿನ ಜೊತೆಗೆ ಅವುಗಳ ಸಂರಕ್ಷಣೆಯ ಮಹತ್ವದ ಹಿತದೃಷ್ಟಿಯಿಂದ ಹಾರ್ನ್ಬಿಲ್ ಹಬ್ಬ ಅತ್ಯಂತ ಮಹತ್ವಪೂರ್ಣವಾಗಿದೆ ಎಂದು ಬೆಂಗಳೂರಿನ ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಸ್ಮಿತಾ ಬಿಜ್ಜೂರ್ ಅವರು ಹೇಳಿದರು. ಅವರು ಕರ್ನಾಟಕ ಅರಣ್ಯ ಇಲಾಖೆ ಕೆನರಾ ವೃತ್ತ ಶಿರಸಿ ಇದರ ಹಳಿಯಾಳ ವಿಭಾಗದ ಆಶ್ರಯದಡಿ ಇಂದು ಶನಿವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ನಗರದ ಹಾರ್ನ್ಬಿಲ್ ಸಭಾಭವನದಲ್ಲಿ ಹಾರ್ನ್ಬಿಲ್ ಹಕ್ಕಿ ಹಬ್ಬ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು. ಪರಿಸರ ಮತ್ತು ವನ್ಯ ಸಂಕುಲಕ್ಕೆ ಹೊಂದಿಕೊಂಡು ಜೀವನ ನಡೆಸುವ ಪದ್ಧತಿ ನಮ್ಮದಾಗಿರುವುದರಿಂದಲೇ ಇಲ್ಲಿಯ ಪರಿಸರ ಇನ್ನೂ ಸಮೃದ್ಧವಾಗಿರುವುದನ್ನು ನಾವು ನೋಡಬಹುದು. ಪರಿಸರ ಹಾಗೂ ವನ್ಯ ಸಂಕುಲದ ರಕ್ಷಣೆ ಕೇವಲ ಅರಣ್ಯ ಇಲಾಖೆಯ ಜವಾಬ್ದಾರಿ ಮಾತ್ರವಲ್ಲ, ಇದರ ರಕ್ಷಣೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಎಲ್ಲವನ್ನು ಪಡೆದುಕೊಳ್ಳುವ ನಾವು ನಮ್ಮಿಂದ ಪರಿಸರಕ್ಕೆ ಕೊಡುಗೆ ಏನು ಎನ್ನುವುದನ್ನು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ವೈಶಿಷ್ಟ್ಯಪೂರ್ಣವಾದ ಹಾರ್ನ್ಬಿಲ್ ಹಕ್ಕಿಯ ಜೀವನ ಶೈಲಿಯೇ ವಿಭಿನ್ನವಾಗಿದೆ. ಹಾರ್ನ್ಬಿಲ್ ಹಕ್ಕಿಗಳ ಬಗ್ಗೆ ಅರಿವು ಮತ್ತು ಅದರ ರಕ್ಷಣೆಯ ಬಗ್ಗೆ ಜನಮಾನಸಕ್ಕೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಸ್ಫೂರ್ತಿಯಾಗಲೆಂದರು. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕೆನರಾ ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ ಅವರು, ದಾಂಡೇಲಿಯ ಸುಮಾರು ಐವತ್ತು ಸಾವಿರ ಚದರ ಕಿಲೋಮೀಟರ್ ಪ್ರದೇಶ ವ್ಯಾಪ್ತಿ ಹಾರ್ನ್ಬಿಲ್ ಹಕ್ಕಿಗಳ ವಾಸಸ್ಥಳವಾಗಿದೆ. ದಾಂಡೇಲಿ ಜೋಯಿಡಾ ಭಾಗದಲ್ಲಿ Great Hornbill, Malabar Pied Hornbill, Malabar Grey Hornbill, Indian Grey Hornbill ಪ್ರಭೇದಗಳನ್ನು ನೋಡಬಹುದಾಗಿದ್ದು, ಇದು ಈ ಭಾಗದ ಜನತೆಯ ಸೌಭಾಗ್ಯ. ಇಲ್ಲಿಯ ವನ್ಯ ಸಂಕುಲ ಮತ್ತು ದಟ್ಟ ಕಾಡು ಉಳಿಸಿ ಬೆಳೆಸುವಲ್ಲಿ ಇಲಾಖೆಯ ಜೊತೆ ಬಹುಮುಖ್ಯ ಪಾತ್ರ ಸ್ಥಳೀಯ ಜನತೆಯದ್ದಾಗಿದೆ ಎಂದ ಅವರು, ಕೆನರಾ ವೃತ್ತ ವ್ಯಾಪ್ತಿಯಲ್ಲಿ ವಿವಿಧ ಜಾತಿಯ ಒಟ್ಟು ಇನ್ನೂರ ತೊಂಬತ್ತಾರು ಹಕ್ಕಿಗಳಿದ್ದು ಅವುಗಳನ್ನು ಗುರುತಿಸಲಾಗಿದೆ ಎಂದರು. ಈ ಭಾಗದ ಹಾರ್ನ್ಬಿಲ್ ಹಕ್ಕಿಗಳ ಸಂರಕ್ಷಣೆಯೇ ಈ ಹಬ್ಬದ ಮೂಲ ಆಶಯವಾಗಿದೆ ಎಂದರು. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಪ್ರಶಾಂತ್ ಕುಮಾರ್ ಕೆಸಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಹಾರ್ನ್ಬಿಲ್ ಹಕ್ಕಿಗಳು ಈ ಭಾಗದ ಪ್ರವಾಸೋದ್ಯಮದ ಬೆಳವಣಿಗೆಗೆ ಮಹತ್ವದ ಕೊಡುಗೆಯನ್ನು ನೀಡಿದೆ. ಹಾರ್ನ್ಬಿಲ್ ಹಕ್ಕಿಗಳ ರಕ್ಷಣೆ ಮತ್ತು ಅವುಗಳ ಸಂತತಿ ಬೆಳವಣಿಗೆಯನ್ನು ಮುಖ್ಯ ಗುರಿಯಾಗಿಸಿಕೊಂಡು ಹಾರ್ನ್ಬಿಲ್ ಹಕ್ಕಿ ಹಬ್ಬವನ್ನು ಮಾಡಲಾಗುತ್ತಿದೆ ಎಂದರು. ಅರಣ್ಯ ಇಲಾಖೆಯಲ್ಲಿ ಶ್ಲಾಘನಾರ್ಹ ಸಾಧನೆ ಮಾಡಿದ ಉಪ ವಲಯಾರಣ್ಯಾಧಿಕಾರಿಗಳಾದ ಆನಂದ್ ಆರ್ ಬಸವನಾಳ್, ಸಂತೋಷ್ ಗವಾಸ್, ಗಸ್ತು ಅರಣ್ಯ ಪಾಲಕರಾದ ಶಂಕರಾನಂದ ಜಿದ್ದಿಮನಿ ಮತ್ತು ಅರಣ್ಯ ವೀಕ್ಷಕರಾದ ಚಂದ್ರಕಾಂತ್ ಹೊಂದಲೇಕರ್ ಅವರನ್ನು ಸನ್ಮಾನಿಸಲಾಯಿತು. ಹಾರ್ನ್ಬಿಲ್ ಹಬ್ಬದ ನಿಮಿತ್ತ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರು ವಿತರಿಸಲಿರುವ ಬಟ್ಟೆ ಚೀಲಗಳನ್ನು ಬಿಡುಗಡೆಗೊಳಿಸಲಾಯಿತು. ವೇದಿಕೆಯಲ್ಲಿ ಧಾರವಾಡ ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಯತೀಶ್ ಕುಮಾರ್, ಬೆಳಗಾವಿ ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ಚವ್ಹಾಣ್, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ನಿರ್ದೇಶಕರಾದ ನೀಲೇಶ್ ಶಿಂದೆ, ಸಿರಸಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಜ್ಜಯ್ಯ, ಕಾರವಾರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ರವಿಶಂಕರ್, ಹೊನ್ನಾವರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಯೋಗೇಶ್, ಯಲ್ಲಾಪುರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಹರ್ಷ ಬಾನು ಮೊದಲಾದವರು ಉಪಸ್ಥಿತರಿದ್ದರು. ಕುಮಾರಿ ಮಾನಸ ವಾಸರೆ ಪ್ರಾರ್ಥನೆ ಗೀತೆ ಹಾಡಿದರು. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚವ್ಹಾಣ್ ಅವರು ಸ್ವಾಗತಿಸಿದರು. ವಲಯ ಅರಣ್ಯಾಧಿಕಾರಿ ಅಪ್ಪಾರಾವು ಕಲಶೆಟ್ಟಿ ವಂದಿಸಿದರು. ಕಾರ್ಯಕ್ರಮದ ಯಶಸ್ಸಿಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಮತ್ತು ಕಾರ್ಯಕರ್ತರು ಶ್ರಮಿಸಿದ್ದರು.
ಮುಖನಿ ಜಯತು ಗಣನಾಥನೇ, ತ್ರಿಜಗವಂದ್ಯ ಶಿವಜಾತನೇ, ತ್ರಿಜಗವಂದ್ಯ ಶಿವಜಾತನೇ, ಗಜಮುಖನಿ ಜಯತು ಗಣನಾಥನೇ, ಗಜಮುಖನಿ ಜಯತು ಗಣನಾಥನೇ.
ಈ ಪಶ್ಚಿಮ ಘಟ್ಟಗಳ ಅರಣ್ಯ ಸಾಲಿನ ಒಂದು ಹೃದಯ ಭಾಗದಲ್ಲಿರುವ ಈ ದಾಂಡೇಲಿ ನಗರ ಮತ್ತು ಒಂದು ರಭಸವಾಗಿ ಹರಿಯುವ ಕಾಳಿ ನದಿಯ ದಡದಲ್ಲಿರುವ ಒಂದು ಈ ಪುಟ್ಟ ದಾಂಡೇಲಿ ನಗರ ಈಗ ನಮ್ಮ ಕರ್ನಾಟಕದಲ್ಲಿಯೇ ಒಂದು ಪ್ರವಾಸಿ ತಾಣಗಳಲ್ಲಿ ಮುಂಚೂಣಿಯಲ್ಲಿದೆ ಅಂತಂದ್ರೆ ತಪ್ಪಾಗಲಾರದು. ಹಾಗೆ ಈ ಪುಟ್ಟ ದಾಂಡೇಲಿ ನಗರವನ್ನು ಒಂದು ಶ್ರೀ ದಾಂಡೇಲಿ ದಾಂಡೇಲಪ್ಪರವರ ಒಂದು ಕೃಪಾ ಕಟಾಕ್ಷದಿಂದ ಒಂದು ಚಿಕ್ಕ ನಗರದಿಂದ ಈ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಅಂತಂದ್ರೆ ನಮ್ಮೆಲ್ಲರಿಗೂ ಆಶ್ಚರ್ಯ ಆಗ್ತದೆ. ಇದಕ್ಕೆ ಆ, ಕಾರಣ ಇದರ ಸುತ್ತಮುತ್ತಲಿರುವ ಒಂದು ದಟ್ಟವಾದ ಕಾರಣ ದಟ್ಟವಾದ ಅರಣ್ಯ, ಹಸಿರುವಾದಂತಹ ಮರಗಳು, ರಭಸವಾಗಿ ಹರಿಯುವ ನದಿಗಳು ಮತ್ತು ಸುಂದರವಾಗಿರುವ ಈ ಪ್ರಕೃತಿ.
ಎಲ್ಲ ಉಪ ವಲಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಕಾರ್ಯಕ್ರಮವನ್ನ ಮುಂದುವರಿಸಿಕೊಡಬೇಕಾಗಿ ವಿನಂತಿ. ಶ್ರೀಯುತರು ಚಿಟ್ಟೆ ಚಿಟ್ಟೆಗಳ ಚಿತ್ತಾರ ಲೋಕವನ್ನು ಚಿತ್ರಿಸಿ ಇಲಾಖೆಯಲ್ಲಿ ಮಹೋನ್ನತ ಸಾಧನೆಗೈದಿರುವ ನಿಮಗೆ ಇರುತ್ತಾರೆ. ಇಂತಹ ಸಾಧನೆ ಇಂದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹಕ್ಕಿಗಳ ಕುರಿತ ಸಂಶೋಧನೆ ಹಾಗೂ ಸಂರಕ್ಷಣೆಗೆ ನಾಂದಿ ಹಾಡಲಿ ಎಂದು ಆಶಿಸುತ್ತಾ, ಇದರ ಜೊತೆಗೆ ವಿವಿಧ ಮರಗಳ ಜಾತಿಯನ್ನು ಗುರುತಿಸುವುದು, ಕಪ್ಪೆಗಳು ಹಾಗೂ ಪಕ್ಷಿಗಳ ಕುರಿತ ಅಧ್ಯಯನ, ಉರಗಗಳ ಸಂರಕ್ಷಣೆ ಹಾಗೂ ವಿವಿಧ ಜಾತಿಯ ಸಂದರ್ಭದಲ್ಲಿ ಸನ್ಮಾನಿಸುತ್ತಿರುವುದು ಹಳಿಯಾಳ ವಿಭಾಗದ ಒಂದು ಹೆಮ್ಮೆಯೇ ಸರಿ. ಒಳ್ಳೆಯ ಕ್ರೀಡಾಪಟುವಾಗಿ ಹಲವಾರು ಪದಕಗಳನ್ನು ಗೆದ್ದು ಹಳಿಯಾಳ ವಿಭಾಗಕ್ಕೆ ಕಿರೀಟಪ್ರಾಯರಾಗಿದ್ದಾರೆ. ವನ್ಯಜೀವಿಗಳ ಸಂರಕ್ಷಣೆ, ಅರಣ್ಯ ಕಡಿತಲೆ ತಡೆಗಟ್ಟುವುದು, ಬೆಂಕಿ ಸಂರಕ್ಷಣೆ ಕಾರ್ಯಕ್ರಮದಲ್ಲಿ ಉತ್ಸಾಹರಾಗಿ ಪಾಲ್ಗೊಳ್ಳುತ್ತಾರೆ. ಸರ್ವರು ಕೂಡ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟ ಸರ್ವರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹಾರ್ನ್ಬಿಲ್ ಫೆಸ್ಟಿವಲ್ ಅನ್ನು ಆಚರಿಸಲಿಕ್ಕೆ ಬಂದಿದ್ದೀವಿ. ಫೆಸ್ಟಿವಲ್ಸ್ ನಾವು ಯಾಕೆ ಮಾಡ್ತೀವಿ ಅಂದರೆ, ಆ ವಿಷಯದ ಬಗ್ಗೆ ನಾವು ಜನರಲ್ಲಿ ಅರಿವು ಮೂಡಿಸ್ಬೇಕು ಅಂತ ಹೇಳಿ. ಅರಿವು ಮೂಡಿಸಲಿಕ್ಕೆ ಈ ಥರ ಒಂದು ಟೈಮ್ನ ನಾವು ಸ್ಪೆಸಿಫಿಕ್ ಆಗಿ ಇಟ್ಟರೆ ವರ್ಷದಲ್ಲಿ ಅಟ್ಲೀಸ್ಟ್ ಒಂದ್ಸತಿ ನಾವು ಅದನ್ನು ನೆನೆಸ್ಕೊಳ್ತೀವಿ, ಮತ್ತು ಇಡೀ ವರ್ಷದಲ್ಲಿ ಅದನ್ನು ನಾವು ಅದು ಪಾಲನೆ ಮಾಡಬೇಕು ಅಂತ ಹೇಳಿ, ಯಾವ ರೀತಿಯಿಂದ ನಾವು ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಯೋಚನೆಯಲ್ಲಿ ಇಟ್ಕೋಬೇಕು ಅಂತ. ಈ ಹಕ್ಕಿ ಹಬ್ಬ ಆ, ಯಾವ ರೀತಿಯಿಂದ ಮಾಡ್ತೀವಿ ನಾವು? ನಾನು ಆ್ಯಕ್ಚುಲಿ ಅರಣ್ಯ ಇಲಾಖೆಯಲ್ಲಿ, ಅರಣ್ಯ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಪ್ರಚಾರ ನೋಡ್ತಾ ಇದ್ದೀನಿ, ಪಬ್ಲಿಸಿಟಿ ನೋಡ್ತಾ ಇದ್ದೀನಿ. ಸೊ ಇದು ಒಂದು ಪಬ್ಲಿಸಿಟಿ ವಿಷಯಕ್ಕೆ ಸಂಬಂಧಿಸಿದ ಆ, ಕಾರ್ಯಕ್ರಮ. ಹಾರ್ನ್ಬಿಲ್ ರೀತಿಯಿಂದಲೇ ನಾವು ಸುಮಾರಷ್ಟು ವರ್ಷದಲ್ಲಿ ಒಂದು ನಲವತ್ತು ದಿವಸನ ಆಯ್ಕೆ ಮಾಡಿ ಇಟ್ಕೊಂಡಿದ್ದೀವಿ. ಬೇರೆ ಬೇರೆ ಪ್ರಭೇದಗಳನ್ನು, ಬೇರೆ ಬೇರೆ ಇಕೋಸಿಸ್ಟಮ್ಸ್ ಆಗಲಿ, ಅರಣ್ಯಗಳನ್ನು ಆಗಲಿ, ನಾವು ಆ ನಲವತ್ತು ದಿನನ ಆಯ್ ಆಯ್ಕೆ ಮಾಡಿ ಆಯಾಯ ಭಾಗದಲ್ಲಿ ಆ ಪಬ್ಲಿಸಿಟಿ ಕಾರ್ಯಕ್ರಮನ ಚಟುವಟಿಕೆಗಳನ್ನು ಅವರಿಗೆ ಕೊಟ್ಟಿದ್ದೀವಿ. ಸೊ ಇದು ಬಹಳ ಎರಡು ವರ್ಷದಿಂದ ಬಹಳ ಸೂಕ್ತವಾಗಿ ನಡೀತಾ ಇದೆ. ಬಟ್ ಈ ಹಾರ್ನ್ಬಿಲ್ ಫೆಸ್ಟಿವಲ್ ಏನಿದೆ, ಆಲ್ರೆಡಿ ಇದು ಆ, ಇವರು ಪ್ರಶಾಂತ್ ಅವರು ಹೇಳಿದಂಗೆ ಎರಡ್ ಸಾವಿರದ ಹದಿನೆಂಟರಂದು ಶುರುವಾಗಿದೆ. ಯಾಕೆ ಇದು ಅಂದರೆ, ಯಾಕೆಂದರೆ ಇದು ಎಲ್ಲ ನಮ್ಮ ಎಂಡೇಂಜರ್ಡ್ ಸ್ಪೀಶೀಸ್ ಆಗ್ತಾ ಹೋಗ್ತಾ ಇದೆ. ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ನಮ್ಮ ಕಾಡನ್ನ ಕಡಿಮೆ ಆಗ್ತಾ ಇದೆ. ಆದ್ರಿಂದ ಸ್ವಲ್ಪ ಕಾಡು ಪ್ರಾಣಿಗಳಿಗೆ, ಕಾಡು ಪಕ್ಷಿಗಳಿಗೆ ನಾವು ಸಂರಕ್ಷಣೆ ಕೊಡಬೇಕು. ಯಾಕಂದರೆ ಒಂದು ಇಕೋಸಿಸ್ಟಮ್ ಒಂದು ಚೆನ್ನಾಗಿದ್ದರೆ ನಾವು ಎಲ್ಲ ಕೂಡ ಅದರಲ್ಲಿ ಬದುಕ್ತೀವಿ.
Is a celebration of ornithophilia. Back to the history of the bird survey in the nature, it is in nineteen nineties.
ಕಾರ್ಯಕ್ರಮವನ್ನ ಈಗಾಗಲೇ ದಾಂಡೇಲಿ, ಹಳಿಯಾಳ, ಜೋಯಿಡಾ ತಾಲೂಕಿನ ವಿವಿಧ ಸರ್ಕಾರಿ ಶಾಲೆ ಹಾಗೂ ಕಾಲೇಜುಗಳಲ್ಲಿ ನೆರವೇರಿಸ್ತಾ ಇದ್ದಾರೆ. ಅಂತೆಯೇ ಇಂದಿನ ದಿನ ಹಾರ್ನ್ಬಿಲ್ ಹಕ್ಕಿ ಹಬ್ಬದಲ್ಲಿಯೂ ಸಹ ಅಪಾರವಾದ ಜಾಗೃತಿ ಸಂದೇಶವನ್ನ ನೀಡಲು ಇಂದಿನ ದಿನ ನಮ್ಮ ಜೊತೆ ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿರುವಂತಹ ಶ್ರೀ ರಾಜೇಶ್ ತಿವಾರಿ ಹಾಗೂ ಅವರ ತಂಡ ನಮ್ಮ ಜೊತೆ ಇದೆ. ಡಬ್ಲ್ಯೂಸಿಪಿ ದಾಂಡೇಲಿಯವರು ಯಾವಾಗಲೂ ತಮ್ಮ ಸಾಮಾಜಿಕ ಕಳಕಳಿಯೊಂದಿಗೆ ಹಾರ್ನ್ಬಿಲ್ ಹಬ್ಬಕ್ಕೆ ತಮ್ಮದೇ ಆದ ವಿಶೇಷ ಕೊಡುಗೆಯನ್ನ ನೀಡುತ್ತಾ ಬಂದಿರ್ತಾರೆ. ಮಾನ್ಯರಿಂದ ಈಗ ಕೈಚೀಲ ಬಿಡುಗಡೆ. ತಾವೆಲ್ಲ.
ಸಂರಕ್ಷಣೆ ಮತ್ತು ಅವುಗಳನ್ನು ನಾವು ಆಚರಣೆ ಮಾಡುವಂಥದ್ದು ನಮ್ಮ ಸಂಸ್ಕೃತಿ. ಮುಖ್ಯವಾಗಿ ದಾಂಡೇಲಿಗೆ ಯಾರೇ ಬರಲಿ, ಮುಖ್ಯವಾಗಿ ಅವರು ಹುಲಿ ನೋಡ್ಲಿಕ್ಕೆ ಬರೋದಿಲ್ಲ, ಆದರೆ ದಾಂಡೇಲಿಯ ಹಾರ್ನ್ಬಿಲ್ ಪಕ್ಷಿಗಳನ್ನ ನೋಡ್ಲಿಕ್ಕೆ ಬರ್ತಾರೆ. ದೇಶದ ವಿವಿಧ ವಿವಿಧ ಭಾಗಗಳಿಂದ ಬಂದು ದಾಂಡೇಲಿಯಲ್ಲಿರುವಂಥ ಈ ಪಕ್ಷಿಗಳನ್ನು ಫೋಟೋ ತೆಗೆದು ಅದನ್ನು ನೋಡಿ ಆನಂದಿಸಿ ಬೇರೆ ಕಡೆ ಹೋಗ್ತಾರೆ. ಬೇರೆ ಬಂಡೀಪುರ ಇರ್ಬೋದು, ನಾಗರಹೊಳೆಯಲ್ಲಿ ಹುಲಿ ನೋಡ್ಲಿಕ್ಕೆ ಹೋಗ್ತಾರೆ. ಆದರೆ ನಮ್ಮ ದಾಂಡೇಲಿಯಲ್ಲಿ ಎಲ್ಲರೂ ಸಹ ಒಂದು ರ್ಯಾಫ್ಟಿಂಗು, ಇನ್ನೊಂದು ಹಾರ್ನ್ಬಿಲ್ ಪಕ್ಷಿ ನೋಡ್ಲಿಕ್ಕೋಸ್ಕರನೇ ಸಹ ಬರ್ತಾರೆ. ಇದನ್ನ ಮೇಡಮ್ ಅವ್ರು ಹೇಳಿದಂಗೆ ಫಾರ್ಮರ್ ಆಫ್ the forest ಅಂತ ಹೇಳ್ತಾರೆ. ಅಂದರೆ ಕಾಡಲ್ಲಿ ಸಿಗುವಂಥ ವಿವಿಧ ಹಣ್ಣುಗಳನ್ನ ತಿಂದು ಅದನ್ನು ರೀಗರ್ಜಿಟೇಟ್ ಮಾಡಿ ಬೇರೆ ಕಡೆ ಬೀಜನ ಪರಿಸರ ಮಾಡುತ್ತೆ. ಹಾಗಾಗಿ ಆ- ಆ- ಆ ಸಸ್ಯ ಸಂತತಿ ಬೇರೆ ಕಡೆ ಸಹ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಇದು ಅರಣ್ಯ ಸಂರಕ್ಷಣೆಯಲ್ಲಿ, ಅರಣ್ಯ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ.